ಸರ್ಜೋಡಿ ಹಾಡುವಂತ ಕಲಾವಿದರು ಮುಂದಿನ ಪಾಳ್ಯಕ್ಕ ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ ಕಾದು ನೋಡದೈತಿ ಎಲ್ಲಾರು.
ಹಾ ಹಾ ಹೌದೌದೌದು.
ಹೌದಲ್ಲ?
ಹಾ ಭಕ್ತಿ
ಹೆಂಗ ಬರ್ತಾರ ಹಂಗ ಹೋಗುವಂತಕ್ಕಂಥ ಮಾಡಿ ಮುಕ್ತಿ ಅನ್ನತಕ್ಕಂಥದ್ದು ಪಡ್ಕೋಬೇಕಾಗೈತಿ.
ಹೌದೌದು.
ಎಷ್ಟೋ ಮಳೆ ಹತ್ತಿದ್ರು ಕೂಡ ನಮ್ಮ ಯೂಟ್ಯೂಬರ್ಸ್ ಅಣ್ಣಗಳು ನೋಡಿ ಎಲ್ಲಿ ನೋಡಿದ್ರು ನಮ್ಮ ಅಣ್ಣಗಳೇ ಕಾಣ್ಲಕತ್ತಾರ.
ಹತ್ತಿದ್ರು ಕೂಡ ಹಾ ಏನ್ ನೋಡ್ತೀವಿ ನೋಡ, ಅವ್ರದ್ದು ಬರೀ ಇವ ಕಾಣಕತ್ತಾವು ಸ್ಟ್ಯಾಂಡ್ಗಳ.
ಹೌದಲ್ಲ? ಯಾಕಂತ ಕೇಳಿದ್ರ ರಾಯಬಾಗ ಊರಾಗ ಹೆಂಗ ಹಾಡಿಕೆ ಅದು ಅಂತಕ್ಕಂಥದ ಎಷ್ಟೋ ಮಂದಿ ಬರ್ಬೇಕಾಗಿತ್ತು ಕರೆ ಮಳೆ ಅರಮಟ್ಟದಿಂದ ಎಷ್ಟೋ ಮಂದಿ ಮನ್ಯಾಗ ಮಲ್ಕೊಂಡವರು ಅದಾರ.
ಹಾ ಹೌದಾ? ಮಲ್ಕೊಂಡಾರ ಮಲ್ಕೊಂಡಾರ.
ಹೌದಲ್ಲ?
ಹಾ
ಇಲ್ಲಿನ ಕಾರ್ಯಕ್ರಮ ನಾಳೆ ಹೊತ್ತು ಏರ್ಬಿಡ್ದ ಹೆಂಗ ನಡೆದಾವ, ಹೆಂಗ ಹಾಡಿಕೆ ಆಗ್ಯಾವ ಅಂತಕ್ಕಂಥದ ಹಳ್ಳಿಯಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತ ಕೇಳಿದ್ರ ಇಲ್ಲಿ ಬಂದ ನಮಗ್ ಕೂಡಿರ್ತಕ್ಕಂಥ ಐದು ಮಂದಿ ಯೂಟ್ಯೂಬರ್ಸ್ ಅಣ್ಣಗಳಿಗೆ ಐತಿ.
ಏನ್ ಮಾಡುದ? ಹೌದಾ? ಯಾರಿಗೈತ್ರಿಪ್ಪ? ಹೌದು.
ಅಂತ ಯೂಟ್ಯೂಬರ್ ಅಣ್ಣಗಳಿಗೆ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಗಿನ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಿದ್ದಪ್ಪಣ್ಣ, ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ಹಾ ಹಾ ಸರಿ ದೈವಕ್ಕ ಎಲ್ಲಿಗದ ಬಸವಣ್ಣ? ಹೌದು ಹೌದು. ಸಲ್ಲಿಸುತ್ತ ಹ ಲಕ್ಷ ಹ ಯಾರಪ್ಪ? ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿಯನ್ನ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲೇಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ತನ್ನ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪಸ್ಸನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟೆ ಎನಿಸಿ ಹುಲಶಂತಿಗೆ ಹುಲಿ ಎನಿಸಿ ಕೆಟ್ಟ ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗೆ ಹಿಂಬಾಗಿ ನಡೆಸಿರ್ತಕ್ಕಂಥ ನನ್ನಪ್ಪ ಮುಖ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆಯ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೆ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗೆ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹ ಹೌದೌದು. ಪಟ್ಟಣದೊಳಗೆ ಹುಟ್ಟಿ ಬಂದಿರತಕ್ಕಂತಹ ಹ ಸಲ್ಲಿಸುತ್ತ ಅವರ್ಯಾರಪ್ಪ ನನ್ನಪ್ಪ? ಹೌದಾ? ಹೌದು ಹೌದು. ಹ ಹ ಟೋಟಲ್ ಗೈದು ಯಾರಪ್ಪ ನನ್ನಪ್ಪ? ಸಲ್ಲಿಸುತ್ತ ಅವ್ರ್ಯಾರಪ್ಪ ನನ್ನಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಎನಿಸಿ ಹೌದಾ? ಯಾರಪ್ಪ ನನ್ನಪ್ಪ? ಹ ಸಲ್ಲಿಸುತ್ತ ಇವ್ರ್ಯಾರಪ್ಪ? ಹಾ ರಾಯಬಾಗ ತಾಲೂಕಿನ ಅವ್ರ್ಯಾರಪ್ಪ ನನ್ನಪ್ಪ? ಕೋಟಿ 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 ನಮಸ್ಕಾರಗಳನ್ನು ಸಲ್ಲಿಸುತ್ತ
ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೆ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗೆ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದೊಳಗ ಎಂಬಾಗಿ ಬಂದು ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭಯಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನ ತಾಯಿ ಎಡಿ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಯಾವ ಇವತ್ತಿನ ದಿವಸ ಯಾವ ತಾಯಿ ಮಾಯಕ್ಕ ದೇವಿಯ ಜಾತ್ರಾ ನಿಮಿತ್ತವಾಗಿ ತಾಯಿಯ ಜಾತ್ರೆ ಅಷ್ಟೇ ಆಗೋದು ಬೇಡ, ಬೆಳೆ ತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನು ತಮ್ಮ ಊರಿಗೆ ಬರಮಾಡಿಕೊಂಡರು ಸಿದ್ದಪ್ಪಣ್ಣ.
ಅವ್ರ್ಯಾರಪ್ಪ ನಮ್ಮವ್ವ? ಹಾ ಅವ್ರ್ಯಾರಪ್ಪ ನಮ್ಮವ್ವ? ಸಲ್ಲಿಸುತ್ತ ಇವ್ರ್ಯಾರಪ್ಪ? ಹಾ ಯಾರಪ್ಪ? ಬಿಡಿಸಿ ಹಾ ಸಲ್ಲಿಸುತ್ತ ಹಾ ಏನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರು? ಹೌದೌದ್ರಿಪ್ಪ.
ಎರಡೂ ಮ್ಯಾಲ ಎಲ್ಲಿಂದ ಬಂದಾಗ ಹ್ಯಾಂಗ ಬಂದಾವ ಅಂತ ಕೇಳಿದ್ರ,
ಹೆಂಗ್ ಬಂದವ್ರಪ್ಪ? ನಡ್ಕೋತ ಬಂದವ್ರು, ಓಡ್ಕೋತ ಬಂದವ್ರು, ಕುರ್ಸಿಯರ್ ತಗೋ ಬಂದವರು, ಕುರ್ಸಿಯರ್ ಬಿಟ್ಟು ಬಂದವು.
ಮಗನ ದಿನ ಬಂದ ಯಾರ ಅಟ್ಟೆ ಕುರಿಜರ್ ಬರ್ತಿದ್ವಿ, ಇವತ್ತು ಹತ್ತು ಹತ್ತು ಕುರಿಜರ್ ಬಂದ ಇವತ್ತು, ಹೌದಲ್ಲ?
ಹೌದಾ? ಹೌದೌದು.
ಅದಕ್ಕ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ನಡ್ಕೋತ ಬರ್ಲಾಕ ಆಗೋದಿಲ್ಲ.
ಹಾ ಯಾಕ್ರಿಪ್ಪ? ಆಗೋದಿಲ್ಲ.
ಯಾಕಂದ್ರ ನಮ್ಮ ಅಪ್ಪ ಮಲರಾಜನ ಅರಬಟ್ಟು ಬಾಳ ಐತಿ ಈಗ ಸದ್ಯಕ್ಕೆ, ಹೌದಿಲ್ಲ?
ಹೌದಾ? ಹಾ
ಕುರಿಜರ್ ತಗೊಂಡು ಬಂದ್ರೆ ಅಟ್ಟೆ ಇವತ್ತು ರಾಯಬಾಗಕ್ಕೆ ಬಂದು ಮುಟ್ಟಬೇಕಾಗುತ್ತದ, ಹೌದಿಲ್ಲ?
ಹೌದೌದು. ಹಾ
ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ
ಗೋಕಾಕ ತಾಲೂಕಿನ
ಯಾವ ಸಂಘ ಏ ಅಲ್ಲ, ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ
ರಾಯಬಾಗ ತಾಲೂಕು ರೀ. ಹೌದು.
ಹಾ ಹಾ
ಭಗೀರಥಿ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕವಚಲಿಗೆಯ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಕಲಾವಂತರಾದ್ರು ಬಂದಾರ, ಹೌದಿಲ್ಲ?
ಹೌದಾ? ಕೌದಲಿಗೆ ಗ್ರಾಮದಿಂದ ಹಾ ಗೊತ್ತಾರ ಹೆಂಗಲ್ಲ?
ಅವರ ಸಂಗಾಟವನ್ನು ಚಿಕ್ಕ ಮೇಳವನ್ನು ಕುಡಿಸಾರ ಸಿದ್ದಪ್ಪನ. ಆ ಕಡೆ ನೋಡ್ಬೇಡಿ ಇವತ್ತು ಒಂದು ದಿವಸ ನಾಯಿ ನೋಡಕ್ಕೆ ಆದ್ರ, ಹೌದಿಲ್ಲ?
ಹೌದಾ? ಹಾ ಹಾ ಹೌದು.
ಅವರ ಸಂಗಾಟವನ್ನು ಚಿಕ್ಕ ಮೇಳವನ್ನು ಕುಡಿಸ್ಯಾರ.
ಹೆಂಗ್ ಕೊಡ್ಸ್ಯಾರ?
ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಬಂದಿದ್ದಾಗ್ಯದ.
ಸರಿಗ ಹೌದೇನ್ರಿಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತ್ಮರು ಬಂದ ಮಾತು ಹೇಳಿದ್ರು,
ಏ ಜ್ಞಾನಿಗಳ ಮಾತಿನ ಒಂದು ಮಾತ.
ಜಗತ್ತಿನೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಇಲ್ಲ, ಬಲ್ಲವರಿದ್ರು ಬಲ್ಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲಿದಿಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಹೇಳ್ಯಾರು?
ಜಗತ್ತಿನೊಳಗೆ ಹದಿನೆಂಟು ಪುರಾಣ, ನಾಲ್ಕು ವೇದ, ಆರು ಶಾಸ್ತ್ರ, ನೂರ ಎಂಟು ಉಪನಿಷತ್ತುಗಳನ್ನ ಭೂಮಿ ಮ್ಯಾಲ ಓದಿಕೊಂಡವರು ಯಾರು ಇಲ್ಲ.
ಹಾ ಯಾಕೋ ಬಲಗಾಲ ಬಹಳ ಕೆಲಸ ಆಗತೈತಿ.
ಓದಿಕೊಂಡವರು ಇದ್ರು ಕೂಡ ಈ ಭೂಮಿ ಮೇಲಿರ್ಲಿಕ್ಕೆ ಜಾಗವಿಲ್ಲ ಅಂತ ಹೇಳ್ತಾರ.
ಹೇಳ ಹೇಳ್ಯಾರ ಮಾತ.
ಅದಕ್ಕ ಸರಿಜೋಡಿ ಕಲಾವಿದರು ಹಂಗ ಹದಿನೆಂಟು ಪುರಾಣಗಳ ಒಂದು ಸಾಲು ಬಿಡದೆ, ಒಂದು ಅಕ್ಷರ ಬಿಡದೆ, ಒಂದು ಫುಲ್ ಪಾಯಿಂಟ್ ಬಿಡದೆ
ಹಾ ಹಂಗ ಒಂದು ಕಾಮ ಬೀಳುತ್ತ, ಒಂದು ತಿರ್ಗಾ ಬೀಳುತ್ತ
ಓದ್ಕೊಂಡವರು ನಾವಲ್ಲ, ಅಜ್ಞಾನಿ ಬಾಲಕರ ಸಂಘ ಹಾಡನ್ನ ಕೇಳಬೇಕಂತ ಬಹಳ ಆತುರದಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು,
ಹೌದಾ? ಯಾರಿಪ್ಪ? ಆಯ್ತು. ಜಟಾ ಮಠದವರಿಗೆ ಆಯ್ತ.
ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ ನನ್ನ ನ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹೌದಾ? ಸರ್ವ ಶರಣಾರ್ಥಿ ಸರ್ವ ಶರಣಾರ್ಥಿ ಸರ್ವ ಶರಣಾರ್ಥಿನ ಸಲ್ಲಿಸುತ್ತ,
ಯಾಕಂತ ಕೇಳ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತಿನ ದಿವಸ ನನ್ನ ಪರವಾಗಿ ನನ್ನ ನ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಎರಡೂ ಮೇಳಕ್ಕೊಬ್ಬರ ಜಡ್ಜ ರೂಪವಾಗಿ ಬೇಕಂತ ತಿಳ್ಕೊಂಡ ಯಾವ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಹದಿನೆಂಟು ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು, ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು, ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು, ಮೇಲಾಗಿ ಒಂದು ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥವ್ರು, ನನ್ನ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಯಾವ ಗೋಚಬಾಳ ಗ್ರಾಮದ ನಮ್ಮ ಸಿದ್ದು ಅಣ್ಣರ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹಾ ಹೌದಾ? ಸಲ್ಲಿಸುತ್ತ ಏನ್ ಮಾಡ್ಯಾರು? ರಾಮದುರ್ಗ ತಾಲೂಕಿನ ಹಾ ಹೌದಾ? ಹೌದಾ? ಹೌದೌದೌದೌದು. ಹಾ ಬಂದಾರ ಬಂದಾರಪ್ಪ.
ಅವರೇನು ಕೂಡ ಇವತ್ತು ನನ್ನ ಪರವಾಗಿ ನನ್ನ ನ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹಾ, ಅದ್ರ ಜೋಡಿಯಲ್ಲಿ ಮತ್ತೊಂದು ಎಂತ ಬಂದತ್ರಿಪ್ಪ.
ಹೌದಲ್ಲ?
ಹಾ,
ಯಾಕಂತ ಕೇಂದ್ರ ನಮ್ಮ ಗೋಚಬಾಳ ಸಿದ್ದು ಅಣ್ಣನ ಬಲಗೈ ಬಂತಂದ್ರು ಏನ ಕಡಿಮೆ ಆಗಕ್ಕಿಲ್ಲ.
ಹೌದೌದು.
ಯಾವ ನಮ್ಮ ಬಂಡ್ರೇಲಿಯ ನಾಗಪ್ಪನವರು ಕೂಡ ಇವತ್ತಿನ ದಿವಸ ಅವರ ಸಂಗಾಟ ಬಂದಾರ.
ಬಂದಾರು.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ನ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ನಮ್ಮದೊಂದಿರ್ಲಪ್ಪ ದೊಡ್ಡ ಗುರುಗಳಿಗೆ ಸಾರವಾದ ನಮಸ್ಕಾರ.
ಹೌದಲ್ಲ?
ಹಾ,
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಮಳೆ ಅರಬಟ್ಟ ಬಹಳ ಆಗಿತ್ತು, ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ರು ಕಮಿಟಿ ಅವ್ರು ಇದ್ರು ಕರೆ.
ಯಾಕ್ರಿಪ್ಪ? ಆಗಿತ್ತು. ಹಾ ಹಾ
ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರೆ ಹಣೆಬರ ತಪ್ಪಿಸ್ಲಕ್ಕೆ ಯಾರಿಗೂ ಸಾಧ್ಯ ಆಗುದಿಲ್ಲ.
ಇಲ್ಲ ಇಲ್ಲ, ಅಲ್ಲಿ ಹಣಿಬಾರ್ದ.
ಇವತ್ತಿನ ದಿವಸ ಆ ಮಾಯಕ್ಕ ದೇವಿ ಅನ್ನ ಉಂಡಿಯಪ್ಪ ಅಂತಂದ್ರ ಬೆಳ್ಳ ಬೆಳ ತನಕ ತಾಯಿ ಸೇವೆಯನ್ನ ಮಾಡಿ ಇವತ್ತಿನ ದಿವಸ ಭಕ್ತಿ ಮಾಡಿ ಮುಕ್ತಿ ಅನ್ನತಕ್ಕಂಥದ್ದು ಪಡ್ಕೋಬೇಕಾಗೈತಿ.
ಹಾ ಹಾ ಮಾಡಿ ಹೌದು, ಹತ್ತಿದ್ರು ಕೂಡ
ಎಷ್ಟೋ ಮಳೆ ಹತ್ತಿದ್ರು ಕೂಡ ನಮ್ಮ ಯೂಟ್ಯೂಬರ್ಸ್ ಅನ್ನಗಳು ನೋಡಿ ಎಲ್ಲಿ ನೋಡಿದ್ರು ನಮ್ಮ ಅನ್ನಗಳೇ ಕಾಣ್ಲಕತ್ತಾರ.
ಹಾ ಏನ್ ನೋಡ್ತೀವಿ ನೋಡ, ಅವ್ರದ್ದು ಬರೀ ಇವ ಕಾಣಕತ್ತಾವು ಸ್ಟ್ಯಾಂಡ್ಗಳ.
ಹೌದಲ್ಲ? ಯಾಕಂತ ಕೇಳಿದ್ರ ರಾಯಬಾಗ ಊರಾಗ ಹೆಂಗ ಹಾಡಿಕೆ ಅದು ಅನ್ನತಕ್ಕಂಥದ್ದು ಎಷ್ಟೋ ಮಂದಿ ಬರ್ಬೇಕಾಗಿತ್ತು ಕರೆ, ಮಳೆ ಅರಮಟ್ಟದಿಂದ ಎಷ್ಟೋ ಮಂದಿ ಮನ್ಯಾಗ ಮಲ್ಕೊಂಡವರು ಅದಾರ.
ಹಾ ಹೌದಾ? ಮಲ್ಕೊಂಡಾರ ಮಲ್ಕೊಂಡಾರ.
ಹೌದಲ್ಲ?
ಹಾ,
ಇಲ್ಲಿನ ಕಾರ್ಯಕ್ರಮ ನಾಳೆ ಹೊತ್ತು ಏರ್ಬಿಡ್ದ ಹೆಂಗ ನಡೆದಾವ, ಹೆಂಗ ಹಾಡಿಕೆ ಆಗ್ಯಾವ ಅಂತಕ್ಕಂಥದ್ದು ಹಳ್ಳದಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತ ಕೇಳಿದ್ರ ಇಲ್ಲಿ ಬಂದ ನಮಗ್ ಕೂಡಿರ್ತಕ್ಕಂಥ ಐದು ಮಂದಿ ಯೂಟ್ಯೂಬರ್ಸ್ ಅಣ್ಣಗಳಿಗೈತಿ.
ಏನ್ ಮಾಡುದ? ಹೌದಾ? ಯಾರಿಗೈತ್ರಿಪ್ಪ? ಹೌದು.
ಅಂತ ಯೂಟ್ಯೂಬರ್ ಅಣ್ಣಗಳಿಗೆ ಕೂಡ ಇವತ್ತು ನನ್ನ ಪರವಾಗಿ ನನ್ನ ನ್ಯಾಯನ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಹೌದಲ್ಲ?
ಹಾ ಹಾ ಹಾ,
ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೆ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಂದ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ನಮ್ಮ ಪಾಳೆಯನ್ನು ಆರಂಭ ಮಾಡೋಣ ಸಿದ್ದಪ್ಪಣ್ಣ.
ಹಾ, ಸಲ್ಲಿಸುತ್ತ. ಹೌದೌದ್ರಿಪ್ಪ.
ಸರಜೋಡಿ ಹಾಡುವಂತ ಕಲಾವಿದರು ಮುಂದಿನ ಪಾಳ್ಯಕ್ಕ ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ ಕಾದು ನೋಡದೈತಿ ಎಲ್ಲಾರು.
ಹಾ ಹಾ ಹೌದೌದೌದು.
ಹೌದಲ್ಲ?
ಹಾ, ಹೇಳಿ ಹೇಳಿ.
ಹೆಂಗ ಬರ್ತಾರ ಹಂಗ ಹೋಗೋಣ ಅಂತಕ್ಕಂಥ ಮಾತು ಎರಡೇ ಎರಡು ನೋಡಿ ಸತ್ಯ ಸುಂದರ ಹೆಂಗಪ್ಪ ಅಂತ ಕೇಳಿದ್ರೆ, ಮಾನವರಾಗಿ ಹುಟ್ಟಿ ಬಂದ ಬಳಿಕ ಗುರುವಿನ ಪಡ್ಕೊಳ್ಳಾರ್ದೆ ಏನಪ್ಪಾ ಅಂತ ಕೇಳಿದ್ರೆ ಮುಕ್ತಿ ಸಿಗಂಗಿಲ್ಲ.
ಹೆಂಗ್ರಿಪ್ಪ? ಸಿಗಂಗಿಲ್ಲ.
ದೇವರ ಭಕ್ತಿ ಮಾಡುವಾಗ ಏನಪ್ಪಾ ಅಂತ ದೇವರ ಸೇವೆ ಮಾಡ್ಲಾರ್ದೆ ನಮಗೆ ಯಾರಿಗೂ ಭಕ್ತಿ ಸಿಗಂಗಿಲ್ಲ.
ಹೌದೌದು.
ದೇವರ ಮೇಲೆ ಹೆಂಗ ಭಕ್ತಿ ಇಡಬೇಕು ಅನ್ನತಕ್ಕಂಥದ್ದು ಯಾರು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರ ಪಾಳೆ ಕೊಡಲು ಮುಂದಿನ ಪಾಳಕ್ಕೆ ಹೆಂಗ ಬರ್ತಾರ ಹಂಗ ಕಾದ ನೋಡು.
ಹಾ ಹಾ ಹಾಡಿ. ಹಾ ಹಾ.